ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Mayuri. ನಾನು ಬರ್ತಾ ಇದ್ದೀನಿ ಹರನಹಳ್ಳಿ ಹಬ್ಬಕ್ಕೆ. ಇದೆ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ರಾಮಲಿಂಗೇಶ್ವರ ವಿದ್ಯಾಸಂಸ್ಥೆಯ ಕಡೆಯಿಂದ ವಾರ್ಷಿಕೋತ್ಸವ ಆಯೋಜಿಸ್ತಾ ಇದ್ದಾರೆ. ಜೊತೆಗೆ ಎಪ್ಪತ್ತಾರನೇ ಹುಟ್ಟುಹಬ್ಬ ನಮ್ಮ ಮಠಾಧೀಶರದು. ಸೊ ನಾನಂತೂ ಕಾತರದಿಂದ ಕಾಯ್ತಾ ಇದ್ದೀನಿ ಈ ಒಂದು ಕಾರ್ಯಕ್ರಮಕ್ಕೆ ಬರೋಕ್ಕೆ. ನೀವು ಬನ್ನಿ, let's make this event a meaningful one.
ಇದ್ದೀನಿ ಇವಾಗ ಸದ್ಯಕ್ಕೆ. ಸೊ ಎಲ್ಲರ ಜೀವನದ ಹಾಗೆ ನಾನು ಬಹಳಷ್ಟು ಏರು ಪೇರುಗಳನ್ನ ನೋಡಿ ಇವಾಗ್ಲೂ ಜೀವನ ನೋಡ್ತಾ ಇದ್ದೀನಿ. ಸೊ ತುಂಬಾ ಖುಷಿ ಆಗ್ತಿದೆ. ಈ ತರ ಆ, ವಿದ್ಯಾಸಂಸ್ಥೆಗೆ ಬಂದಾಗ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇಲ್ಲಿ ಬರೀ ಮಕ್ಕಳಲ್ಲ, ತಂದೆ ತಾಯಿಯಂದ್ರಿಗೆ ನೋಡಕ್ ಬಹಳ ಖುಷಿ ಆಗುತ್ತೆ ಅವರ.
Hi friends, welcome back to the channel. Friends, ನಾನಿವತ್ತು ಎಲ್ಲಿಗೆ ರೆಡಿ ಆಗ್ತಾ ಇದ್ದೀನಿ ಅಂದರೆ, ನಮ್ಮ ಬಿ ಎಡ್ ಕಾಲೇಜಲ್ಲಿ ಇವತ್ತು ವಾರ್ಷಿಕೋತ್ಸವ ಸಮಾರಂಭ ನಡೀತಾ ಇದೆ. ಹಾಗೆ ನಮ್ಮ ಸ್ವಾಮೀಜಿಗಳದ್ದು ಎಪ್ಪತ್ತಾರನೇ ಹುಟ್ಟುಹಬ್ಬ ಇದೆ. ಸೊ ಹಾಗಾಗಿ ನಟಿ Mayuri ಅವ್ರನ್ನ ಇನ್ವೈಟ್ ಮಾಡಿದ್ದಾರೆ ಈ ಫಂಕ್ಷನ್ಗೆ. ಹಾಗೆ ತುಂಬ ಜನ ಗಣ್ಯರು ಸಹ ಬರ್ತಾ ಇದ್ದಾರೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ಬೇಗ ಬೇಗ ರೆಡಿ ಆಗೋಣ. ಆಲ್ರೆಡಿ ಸಂಜೆ ಫೈವ್ ಓ ಕ್ಲಾಕ್ ಆಗಿತ್ತು ಟೈಮ್. ನೈಟೇ ಅಲ್ವಾ ಫಂಕ್ಷನ್, ಹಾಗಾಗಿ ನಾನು ಫೈವ್ ಓ ಕ್ಲಾಕಿಂದ ರೆಡಿ ಆಗ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಫಸ್ಟು ಸ್ಟ್ರೋಬ್ ಕ್ರೀಮ್ ಹಚ್ಕೊಂಡೆ. ಹಾಗೆ ಇವಾಗ ಫಿಟ್ಮಿ ಫೌಂಡೇಶನ್ನ ತೊಗೊಂಡಿದ್ದೀನಿ. ಫಿಟ್ಮಿ ಫೌಂಡೇಶನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹೀಗೆ ಡಾಟೆಡ್ ಆಗಿ ಇಟ್ಕೊಂಡ್ಬಿಟ್ಟು ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಬ್ಲೆಂಡ್ ಆಗಿದೆ ಫ್ರೆಂಡ್ಸ್. ಈಗ ನಾನು ಇದ್ರ ಮೇಲ್ಗಡೆನೆ ಸ್ವಲ್ಪ ಬ್ಲಷ್ನ ಅಪ್ಲೈ ಮಾಡ್ಕೊಳ್ತೀನಿ. ಇದು ಎನ್ ವೈ ಬೇ ಅವ್ರದ್ದು ಬ್ಲಷ್, ಪಿಂಕ್ ಕಲರ್ ಇದೆ. ಇದು ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ ಅಂತ ನಾನು ಈ ಕಲರ್ ಬ್ಲಷ್ನ ತೊಗೊಂಡಿದ್ದೀನಿ. ನೈಟ್ ಫಂಕ್ಷನ್ ಆಗಿರೋದ್ರಿಂದ ಎಲ್ಲರೂ ಫ್ಯಾನ್ಸಿ ಸ್ಯಾರಿ ಹಾಕ್ಕೊಂಬರ್ಬೇಕು ಅಂತಲೇ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಮ್ಮ ಫ್ರೆಂಡ್ಸ್ ಎಲ್ಲ. ಸೊ ಹಾಗಾಗಿ ಫ್ಯಾನ್ಸಿ ಸ್ಯಾರಿನೇ ಹಾಕ್ಕೊಂಡಿದ್ದೀನಿ. ಬ್ಲ್ಯಾಕ್ ಕಲರ್ ಸ್ಯಾರಿ ಮೇಲ್ಗಡೆ ಈ ಥರ ಪರ್ಪಲ್ ಕಲರ್ ವರ್ಕ್ ಬಂದಿದೆ, ಅದಕ್ಕೆ ಅದಕ್ಕೆ ಮ್ಯಾಚ್ ಆಗೋ ರೀತಿಯೇ ರೆಡಿ ಆಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ನೋಡಿ, ಬ್ಲಷ್ ಎಲ್ಲ ಅಪ್ಲೈ ಮಾಡಾಯಿತು ಫ್ರೆಂಡ್ಸ್. ಈಗ ನಾನು ಐಬ್ರೋ ಫಿಲ್ಲಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಐಬ್ರೋಸ್ನ ಫಿಲ್ಲಿಂಗ್ ಮಾಡ್ಕೊಂಡು ಆಗಿದ್ಮೇಲೆ ನಾನು ಕಾಜಲ್ನ ಅಪ್ಲೈ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಐಬ್ರೋಸ್ ಫಿಲ್ಲಿಂಗ್ ಕೂಡ ತುಂಬ ಇಂಪಾರ್ಟೆಂಟ್, because foundation ಎಲ್ಲ ಕೂತಿರುತ್ತೆ ಅದ್ರ ಮೇಲೆ, ಹಾಗಾಗಿ ಐಬ್ರೋಸ್ ಫಿಲ್ಲಿಂಗ್ ಮಾಡ್ಕೋಬೇಕು. ಇದಾಗಿದ್ದ ತಕ್ಷಣ ನಾನು ಕಾಜಲ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಕಾಜಲ್ನೆಲ್ಲ ಅಪ್ಲೈ ಮಾಡ್ಕೊಂಡ್ಬಿಟ್ಟು ನಾನು I shadow ಪ್ಯಾಲೆಟ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಸ್ಯಾರಿಗೆ ಪರ್ಪಲ್ ಇದೆ ಅಲ್ಲ, ಪರ್ಪಲ್ ಕಲರಲ್ಲೇ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪರ್ಪಲ್ ವಿತ್ ಪಿಂಕ್ ಶೇಡ್ ಸ್ಯಾರಿಯಲ್ಲೂ ಅದೇ ರೀತಿ ವರ್ಕ್ ಇದೆ, ಹಾಗಾಗಿ ಮ್ಯಾಚ್ ಆಗಬೇಕು ಅಂತೇಳಿ ಲಾಸ್ಟಿಗೆ ನಾನು ಮಸ್ಕಾರನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಮೇಬಿಲಿಯನ್ ಕೊಲಾಸಲ್ ಅವರ ಮಸ್ಕಾರನ ನಾನು ಯೂಸ್ ಮಾಡಿದ್ದೀನಿ. ಫ್ರೆಂಡ್ಸ್, ನನ್ನ ಹತ್ರ ಮೇಕಪ್ ಕಿಟ್ಟಲ್ಲಿ ಎಷ್ಟು ಲಿಪ್ಸ್ಟಿಕ್ ಇದೆ, ತುಂಬ ಲಿಪ್ಸ್ಟಿಕ್ ಕಲೆಕ್ಷನ್ಸ್ ಇದೆ. ನನ್ನ ಕ್ರೇಜು ಲಿಪ್ಸ್ಟಿಕ್ ಕಲೆಕ್ಷನ್ ಹಚ್ಕೊಳ್ಳಿಲ್ಲ ಅಂದ್ರೂ ಫಂಕ್ಷನಲ್ಲಿ ಅಷ್ಟೇ ಹಚ್ಕೊಳ್ಳೋದು, ಬಟ್ ತುಂಬ ಇದ್ದಾವೆ. ಸೊ ಫ್ರೆಂಡ್ಸ್, ಲಾಸ್ಟಿಗೆ ಮ್ಯಾಚ್ ಆಗೋ ರೀತಿ ಲಿಪ್ಸ್ಟಿಕ್ ಹಚ್ಕೊಳ್ತಾ ಇದ್ದೀನಿ. ವಿತ್ ಇದ್ರ ಮೇಲೆ ಲಿಪ್ ಗ್ಲಾಸ್ ಹಚ್ಕೊಂಡಿದ್ದೀನಿ, ಸೊ ಹಾಗಾಗಿ ಮ್ಯಾಚ್ ಆಗಿದೆ ನೋಡಿ ಫ್ರೆಂಡ್ಸ್. ಫೈನಲಿ ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊಂಡಾಗಿದೆ. ಈಗ ಸ್ವಲ್ಪ ನನಗೆ ಗ್ಲಿಟರ್ ಗ್ಲಿಟರ್ ಇದ್ದರೆ ಚೆನ್ನಾಗೇ ಅನ್ನಿಸ್ತು ಐ ಶ್ಯಾಡೋಗೆ, ಹಾಗಾಗಿ ಎನ್ ವೈ ಬೆ ಅವ್ರದ್ದು ಕ್ರೀಮಿ ಗ್ಲಿಟರ್ನ ಹಚ್ಕೊಳ್ತಾ ಇದ್ದೀನಿ. ಇದು ನನಗೆ ಫ್ರೀ ಬಂದಿದ್ದು ಪರ್ಪಲಲ್ಲಿ. ಸೊ ಫ್ರೆಂಡ್ಸ್, ಫೈನಲಿ ನಾನು ರೆಡಿ ಆದೆ. ಹೇರೆಲ್ಲ ಮುಂಚೆನೇ ಸ್ಟ್ರೈಟನಿಂಗ್ ಮಾಡ್ಕೊಂಡಿದ್ದೆ ಲೈಟಾಗಿ, ಟೈಮ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಸ್ಟ್ರೈಟ್ನಿಂಗ್ ಮಾಡ್ಕೊಂಡಿದ್ದೆ. ನೋಡಿ, ನನ್ನ ಹತ್ರ ಮ್ಯಾಚಿಂಗ್ ಜುಮ್ಕ ಇತ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ. ನನ್ನ ಸ್ಯಾರಿ ಬಂದುಬಿಟ್ಟು ಟೋಟಲ್ ಕಂಪ್ಲೀಟ್ ಔಟ್ಫಿಟ್ ಈ ರೀತಿ ಇದೆ. ಚೆನ್ನಾಗಿ ಕಾಣಿಸ್ತಿದ್ದೀನಾ? ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಫ್ರೆಂಡ್ಸ್, ಈಗ ಫೈನಲಿ ನೋಡಿ ರೀಚ್ ಆದ್ವಿ. ನೋಡಿ ಎಲ್ಲರೂ ಬರ್ತಾ ಇದ್ದಾರೆ, ಇನ್ನೂ ತುಂಬ ಜನ ಬರ್ತಾರೆ, ಲೇಟ ಲೇಟಾಗಿ ಬರ್ತಾರೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ನನ್ನ ಫ್ರೆಂಡ್ಸ್ ಜೊತೆ ಹಾಗೆ ಹಾಯ್ ಮಾಡ್ತಾಯಿದ್ದೀನಿ. ಎಲ್ಲ ನನ್ನ ಫ್ರೆಂಡ್ಸು ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು, ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು. ಹಾಗೆ ಹಿಂದ್ಗಡೆ ಪಿ ಯು ಹುಡುಗಿರು ಎಲ್ಲರೂ ಫಸ್ಟ್ ಪಿ ಯು ಗರ್ಲ್ಸ್ ಹೊಸದಾಗಿ ನನಗೆ ಫ್ರೆಂಡ್ಸ್ ಆದರು, ನಮ್ಮ ಕಾಲೇಜವರೇ, ಬಟ್ ಇಷ್ಟು ದಿನ ನಾನು ನೋಡೇ ಇರಲಿಲ್ಲ. ನಾವು ಕ್ಲಾಸ್ ಬಿಟ್ಟು ಎಲ್ಲೂ ಆಚೆನೇ ಹೋಗ್ತಾ ಇರಲಿಲ್ಲ, ಹಾಗಾಗಿ ಇವತ್ತು ನನಗೆ ಫ್ರೆಂಡ್ಸ್ ಆದರು. ನೋಡಿ ಎಲ್ಲರೂ ಹಾಯ್ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇನ್ನೂ ತುಂಬಾ ಜನ ಬಂದಿದ್ದರು ನೈಟು. ನಾವು ನಮಗೆ ಫೋರ್ ತರ್ಟಿ ಅಂತ ಟೈಮಿಂಗ್ಸ್ ಇತ್ತು, ಆದರೂ ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕಿಗೆ ಹೋದ್ರೂ ಸ್ವಲ್ಪ ಕಮ್ಮಿನೇ ಜನ, ನೈಟೇ ಅಲ್ವಾ ಆ್ಯನ್ಯುವಲ್ ಡೇ ಫಂಕ್ಷನ್, ಹಾಗಾಗಿ. ಫ್ರೆಂಡ್ಸ್, ಓಕೆ, ಇವಾಗ Mayuri ಬರ್ತಾರೆ, ಅದಕ್ಕಿಂತ ಮುಂಚೆ ಕಲ್ಚರಲ್ ಪ್ರೋಗ್ರಾಮ್ ನಡೀತಾ ಇದ್ದಾವೆ, ನೀವೇ ನೋಡಿ ತುಂಬಾ ಎಂಜಾಯ್ ಮಾಡ್ತೀರಾ. ತುಂಬಾ ಚೆನ್ನಾಗಿ ನಡೀತಾ ಇದೆ ಕಲ್ಚರಲ್ ಪ್ರೋಗ್ರಾಮ್. ಸ್ಟಾರ್ಟ್ ಮಾಡಿದರು ಆಲ್ರೆಡಿ, ಯಾಕಂದರೆ thirty to thirty five dances ಇದ್ವು ಅನಿಸುತ್ತೆ, ಮತ್ತು ಲೇಟಾಗಿ ಬಿಡುತ್ತೆ, ಲೇಟ್ ನೈಟ್ ಆದರೆ ಕಷ್ಟ ಆಗುತ್ತೆ ಅಂತೇಳಿ ಬೇಗನೆ ಕಲ್ಚರಲ್ ಪ್ರೋಗ್ರಾಮ್ಸ್ನ ಸ್ಟಾರ್ಟ್ ಮಾಡಿದರು. ಆಮೇಲೆ Mayuri ಅವ್ರು ಬಂದಮೇಲೆ ಅವ್ರನ್ನೆಲ್ಲ ಸ್ಟೇಜ್ ಮೇಲೆ ಕೂರಿಸ್ಬಿಟ್ಟು welcome ಮಾಡೋದು ಅದನ್ನೆಲ್ಲ ಆಮೇಲೆ ಇಟ್ಕೊಳ್ಳೋಣ ಅಂತೇಳಿ ಅವ್ರು ಬರೋವರೆಗೂ ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಗಿದ್ವು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿದ್ದೀನಿ. ನೋಡೋಣ Mayuri ಅವರ ಜೊತೆ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಮಾಡ್ಕೊಳ್ತೀನಿ ಖಂಡಿತ. Let's see.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ರು, ಎಲ್ಲದಕ್ಕೂ ಅಸ್ತು ಅಂದ್ರು, ಸುಸ್ತುವಾಗಿ ಕುಸ್ತು ಬಿದ್ದೆ.
ಅವರು ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರು ಸ್ವಾಮೀಜಿಯವರನ್ನ ವೇದಿಕೆ ಮೇಲೆ ಬರಿಮಾಡ್ಕೊಳ್ಬೇಕು.
ರಾಮಲಿಂಗೇಶ್ವರ ಮಹಾಸ್ವಾಮಿಗಳಿಗೆ, ರಾಮಲಿಂಗೇಶ್ವರ ಮಹಾಸ್ವಾಮೀಜಿ ಕಿ, ರಾಮಲಿಂಗೇಶ್ವರ ಮಹಾಸ್ವಾಮೀಜಿ ಕಿ.
ಇಲ್ಲಿ ಬಂದಿರುವಂತ ಎಲ್ಲ ಭಕ್ತ.
ಅಂತಹ ಶ್ರೀ ಕೊಟ್ರೇಶ್ ಜಿ ಸರ್, ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ದಾವಣಗೆರೆ ಇವರಿಗೂ ಸಹ ಸಂಸ್ಥೆಯ ವತಿಯಿಂದ, ಹರನಹಳ್ಳಿ ಹಬ್ಬದ ವತಿಯಿಂದ.
ಫ್ರೆಂಡ್ಸ್, welcome ಸಾಂಗ್ಗೆ ನೇಗಿಲ ಹಿಡಿದ ಹೊಲದಲ್ಲೂ ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ. ಸೊ ರೈತರ ಸಾಂಗ್ನ ಚೂಸ್ ಮಾಡಿದ್ರು. ನಾವೆಲ್ಲ ರೈತರು ಮಕ್ಕಳಾಗಿರೋದ್ರಿಂದ ತುಂಬ ಹೆಮ್ಮೆ ಪಡೋ ವಿಷಯ ಅಂತ ಹೇಳ್ಬೋದು. ಫ್ರೆಂಡ್ಸ್, ಈಗ welcome ನಡೀತಾ ಇದೆ ಗೆಸ್ಟ್ಗಳಿಗೆಲ್ಲ. ಈ ವೆಲ್ಕಮ್ನ ನಮ್ಮ ಕಾಲೇಜಿನ ವೈಸ್ ಪ್ರಿನ್ಸಿಪಲ್ ಅಂತಲೇ ಹೇಳ್ಬೋದು, ನಮ್ಮ ಶ್ರೀನಿವಾಸ್ ಸರ್, ನಮ್ಮೆಲ್ಲರ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಮ್ಮ ಶ್ರೀನಿವಾಸ್ ಸರ್ ನಡೆಸ್ಕೊಡ್ತಾ ಇದ್ದಾರೆ. ನನಗೂ ತುಂಬ ಆಸೆ ಇತ್ತು, ಮನೆಯಿಂದಲೇ ಅಂದ್ಕೊಂಡೋಗಿದ್ದೆ ಗೆಸ್ಟ್ನ welcome ಮಾಡೋದಕ್ಕೆ ನಾನು ಹೋಗಬೇಕು ಅಂತ. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾಯಿದ್ರು, ಹಾಗೆ ಅವ್ರ ಜೊತೆ ನಾನು ಕೂಡ ಒಂದು ಗೆಸ್ಟ್ನ welcome ಮಾಡೋದಕ್ಕೆ ಅಂತ ಹೋಗಿದ್ದೆ.
ಫ್ರೆಂಡ್ಸ್, ತುಂಬಾ ಖುಷಿ ಆಯಿತು. ನಾನು Mayuri ಮ್ಯಾಮ್ನ welcome ಮಾಡೋ ಚಾನ್ಸ್ ನಮಗೆ ಸಿಗ್ಲಪ್ಪ ಅಂದ್ಕೊಂಡು ಹೋಗಿದ್ದೆ. ಬಟ್ ಅಲ್ಲಿ ಸ್ಟಾರ್ಟಿಂಗ್ ಅನಿಸ್ತು ಅಲ್ಲಿ ಅಷ್ಟೊಂದು ಕ್ರೌಡ್ ಇದೆ, ಮುಂದೆ ಎಲ್ಲ ನಮಗೆ ಹೋಗೋದಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡ್ವಿ. ಬಟ್ ನಮಗೆ ಆ ಚಾನ್ಸ್ ಸಿಕ್ತು, Mayuri ಮ್ಯಾಮ್ನ welcome ಮಾಡೋ ಅಂಥ ಚಾನ್ಸ್. ನಮಗಂತೂ ತುಂಬ ಖುಷಿ ಆಯಿತು. Mayuri ಮ್ಯಾಮ್ಗೆ ಆ್ಯಕ್ಚುಲಿ ಝೀರೋ ಪರ್ಸೆಂಟ್ ಈಗೋ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆಯ ವ್ಯಕ್ತಿತ್ವ, ಒಂದು ಸ್ವಲ್ಪನೂ ಜಂಬ ಅನ್ನೋದೇ ಇಲ್ಲ. ಆ್ಯಂಡ್ ಅವ್ರ ಬೇಬಿನೂ ಅಷ್ಟೇ ಎಷ್ಟು ಕ್ಯೂಟಾಗಿತ್ತು. ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ, ಅದನ್ನು ಸಹ ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೀನಿ ನೋಡಿ. ಎಷ್ಟೊಂದು ಜನ ಸೇರಿದೆ ಸ್ಟೇಜ್ ಮೇಲೆಲ್ಲ. ಇವರೆಲ್ಲ ಬಂದುಬಿಟ್ಟು ಟೀಚರ್ಸ್ ಆ್ಯಂಡ್ ಲೆಕ್ಚರರ್ಸ್ ನಮ್ಮ ಕಾಲೇಜಿನ. ಫ್ರೆಂಡ್ಸ್, ಇವರೇ ನಮ್ಮ ಸ್ವಾಮೀಜಿಗಳು. ಹಾಗೆ ಈಗ ನನ್ನ ಫ್ರೆಂಡ್ಸ್, ಬಿ ಎಡ್ ಫ್ರೆಂಡ್ಸ್ ಜೊತೆ ಹಾಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಅಣ್ಣರು ಅಯ್ಯೋ ಅವ್ರದ್ದೇ ಮಾಡ್ಕೊತಾ ಇದ್ದಾರೆ, ನಮ್ದು ಮಾಡಲ್ಲ ಅಂತ ಅಂದರು. ಕೇಳಿಸ್ಕೊಂಡ್ಬಿಟ್ಟೆ ಪಾಪ. ಅಂದರೆ ನಮ್ಮ ಕ್ಲಾಸ್ಮೇಟ್ಸೇ ಅವರು, ಅಣ್ಣರು ಅಣ್ಣ ಅಂತ ಕರಿತೀವಿ ನಾವು. ಫ್ರೆಂಡ್ಸ್, ಹಾಗೆ ಈಗ ಗೆಸ್ಟ್ಗಳದ್ದೆಲ್ಲ ಸ್ಪೀಚಸ್ ನಡೀತಾ ಇದೆ. ಇನ್ನೇನು Mayuri ಮ್ಯಾಮ್ ಬರೋ ಟೈಮ್ ಆಯಿತು, ಇನ್ನೇನು ಬರ್ತಾರೆ ಅನಿಸುತ್ತೆ. ಗೆಸ್ಟ್ಗಳ ಸ್ಪೀಚನ್ನ ನಾನು ತಗೊಳ್ತಾ ಇದ್ದೆ, ಹಾಗೆ ಅಲ್ಲೇ ನಿಂತ್ಕೊಂಡಿದ್ನಲ್ಲ ಹಾಗಾಗಿ. ಈಗ Mayuri ಮ್ಯಾಮ್ ಎಂಟ್ರಿ ಆದರು, ತುಂಬಾ ಕ್ರೌಡ್ ಆಗೋಯಿತು ಅಲ್ಲೆಲ್ಲ. ನೋಡಿ, ಅವ್ರ ಕಾರು ಡೈರೆಕ್ಟಾಗಿ ಸ್ಟೇಜ್ ಹತ್ರನೇ, ಆಲ್ಮೋಸ್ಟ್ ಸ್ಟೇಜ್ ಹತ್ರನೇ ಬಂತು. Because ತುಂಬ ಕ್ರೌಡ್ ಆಗುತ್ತೆ ಅಂತೇಳಿ ತುಂಬ ಜನ ಹುಡುಗರು ಬಂದಿದ್ದರು ಅವ್ರನ್ನ ಮೀಟ್ ಮಾಡಬೇಕು ಅಂತೇಳಿ. ಹಾಗಾಗಿ ತುಂಬಾ ಕ್ರೌಡ್ ಅಂದರೆ ಕ್ರೌಡ್ ಮಾಡಿಬಿಟ್ರು. ಫ್ರೆಂಡ್ಸ್, ನೋಡಿ ಕಾರ್ ಬಂದು ನಿಂತಿದೆ ಅಲ್ಲಿ. ಅವ್ರನ್ನ ಹೊರಗಡೆ ಬರೋದಕ್ಕೆ ಬಿಡ್ತಾಯಿಲ್ಲ. ಹಂಗೆ ಮೊಬೈಲ್ ಕ್ಯಾಮ್ರಾ ತೆಗೆದು ಬಿಟ್ಟಿದ್ದಾರೆ ಎಲ್ಲರೂ ಸೆಲ್ಫಿ ತಗೋಬೇಕು ಅಂತೇಳಿ ಮೊಬೈಲ್ ಫೋಟೋ ಹಂಗೆ ತೆಗಿ ತೆಗಿ ತೆಗಿತಾ ಇದ್ದಾರೆ. ಅಷ್ಟೊಂದು ಜನ ಹೋಗ್ಬಿಟ್ರು ಹಂಗೆ ಡೈರೆಕ್ಟಾಗಿ. ಅಲ್ಲಿ ಎಷ್ಟು ಕಂಟ್ರೋಲ್ ಮಾಡೋಕ್ಕೂ ಆಗೋದಿಲ್ಲ ಪಾಪ. ನಮ್ಮ ಸರ್ಸ್ ಎಲ್ಲ, ನಮ್ಮ ಬಿ ಎಡ್ ಅಣ್ಣವರು ಅವರೆಲ್ಲ ತುಂಬ ಹೋಗಿ ಕಂಟ್ರೋಲ್ ಮಾಡಿದರು. ಕಂಟ್ರೋಲ್ ಮಾಡಿ Mayuri ಮ್ಯಾಮ್ನ ಕರ್ಕೊಂಡು ಬಂದರು. ನೋಡಿ ಎಷ್ಟು ಕ್ರೌಡ್, ಒಂದು ಐದು ಹತ್ತು ನಿಮಿಷ ಅಲ್ಲೇ ಟೈಮ್ ಆಗೋಯಿತು. ಅಷ್ಟೊಂದು ಕ್ರೌಡು, ಹೋಗೋಂಗೆ ಇಲ್ಲ ಅವರೆಲ್ಲ. ಆ್ಯಕ್ಚುಲಿ ಆಮೇಲೆ ತಕ್ಕೊಳ್ಳಂತ್ರಿ ಅಂತ ಅಂದ್ರೂ ಸಹ ಇಲ್ಲ, ಹಂಗೆ ಅಲ್ಲಿ ಅಪ್ಪು ಫೋಟೋ ಎಲ್ಲ ಇಟ್ಕೊಂಡು ಹಿಂಗೆ ತೋರಿಸ್ತಾಯಿದ್ರು. ನಮಗಂತೂ ತುಂಬಾ ಖುಷಿ ಅನ್ನಿಸ್ತು ಅಪ್ಪು ಸರ್ ಫೋಟೋ ತಕ್ಕೊಂಡಿರೋದ್ರಿಂದ. ನೋಡಿ ಡ್ರೋನ್ ಎಲ್ಲ ಬಿಡ್ತಾ ಇದ್ದಾರೆ ಮ್ಯಾಮ್ ಎಂಟ್ರಿಗೆ. ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದರು. ಪ್ರತಿ ವರ್ಷವೂ ಒಂದು ಒಂದು ಹೀರೋಯಿನ್ನ ಕರೆಸ್ತಾರೆ. ಹೋದ ವರ್ಷ ಭಾವನಾ ಅವರು ಬಂದಿದ್ದರು, ಬಟ್ ನಾವು ಈ ಕಾಲೇಜಲ್ಲಿ ಇರಲಿಲ್ಲ. ನೆಕ್ಸ್ಟ್ ಇಯರ್ ಯಾರು ಬರ್ತಾರೋ ಗೊತ್ತಿಲ್ಲ. ಈ ವರ್ಷ Mayuri ಮ್ಯಾಮ್ನ ನೋಡೋ ಚಾನ್ಸ್ ನನಗೆ ಸಿಕ್ತು. Because ಈ ಕಾಲೇಜಿಗೆ ಅಡ್ಮಿಷನ್ ಆಗ್ತೀನಿ ಅಂತ ನನಗೆ ಗೊತ್ತಿದ್ದಿಲ್ಲ. ಅಡ್ಮಿಷನ್ ಆದೆ ಫಸ್ಟ್ ಇಯರ್. ಈ ಚಾನ್ಸ್ ನನಗೆ ಈ ವರ್ಷ ಸಿಕ್ಕಿದೆ. ನೋಡಿ Mayuri ಮ್ಯಾಮ್ ಬಂದರು, ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾರೆ ಅಲ್ವಾ. Green and purple combination sari ಹಾಕ್ಕೊಂಡಿದ್ರು. ತುಂಬ ಸಿಂಪಲ್ಲಾಗಿ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದ್ದರು. ಝೀರೋ ಪರ್ಸೆಂಟ್ ಈಗೋ ಅಂತಲೇ ಹೇಳ್ಬೋದು. ಮ್ಯಾಮ್ ತುಂಬಾ ಒಳ್ಳೆಯವರು ಅಂತ ಅನಿಸ್ತು ನನಗಂತೂ. ತುಂಬಾ ಚೆನ್ನಾಗಿ ಕ್ಲೋಸಾಗಿ ಮಾತಾಡಿಸ್ತಾ ಇದ್ದರು. ಅವ್ರಿಗೆ ಈಗೋ ಅನ್ನೋದೇ ಇಲ್ಲ. ಆ್ಯಂಡ್ ಅವ್ರ ಬೇಬಿಗೂ ಅಷ್ಟೇ ತುಂಬಾ ಮುದ್ದಾಗಿದ್ದಾನೆ. ಅವ್ರನ್ನೂ ಕೂಡ ತೋರಿಸ್ತೀನಿ ಲಾಸ್ಟಲ್ಲಿ. ನೋಡಿ ನಮ್ಮ ಸ್ವಾಮೀಜಿಗಳ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ಮ್ಯಾಮ್ ಹೋದರು.
ಎಲ್ಲರಿಗೂ ಹಾಯ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ಸ್ವಾಮೀಜಿಗಳ ಆಶೀರ್ವಾದ ತಗೊಳ್ಳೋದಿಕ್ಕಂತ ಬರ್ತಾ ಇದ್ದಾರೆ. ಇಲ್ಲ, ಇಲ್ಲಿ ಸೀಟಲ್ಲಿ ಕೂತ್ಕೊಳ್ಳೋದಿಕ್ಕಂತ ಬಂದರು. ಫ್ರೆಂಡ್ಸ್, ಈಗ Mayuri ಮ್ಯಾಮ್ನ welcome ಮಾಡೋ ಚಾನ್ಸ್ ನಮಗೆ ಸಿಕ್ಕಿತ್ತು ಅಂತ ಹೇಳಿದ್ನಲ್ಲ, ಬ್ಯಾಡ್ಜೆಲ್ಲ ಹಾಕಿ ಹೋಗಿ ನಾವು welcome ಮಾಡಿದ್ವಿ Mayuri ಮ್ಯಾಮ್ನ. ನೀವು ನೋಡ್ತಾ ಇರ್ಬೋದು. ಹ್ಞೂ ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗಿ welcome ಮಾಡಿ ಹಾಗೆ ಫೋಟೋ ತೆಗೆಸ್ಕೊಂಡ್ವಿ. ನಮಗಂತೂ ತುಂಬಾ ಖುಷಿ ಆಯಿತು, Mayuri ಮ್ಯಾಮ್ನ welcome ಮಾಡೋ ಚಾನ್ಸ್ ನಮಗೆ ಸಿಕ್ತಲ್ಲ ಅಂತೇಳಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಲ್ಲರೂ ಬಂದು ಫೋಟೋ ತೆಗೆಸ್ಕೊಳ್ತಾ ಇದ್ದರು. ಲಾಸ್ಟ್ ಲಾಸ್ಟಿಗಂತೂ ತುಂಬ ಕ್ರೌಡ್ ಆಗೋಯಿತು. ಅವ್ರು ಹೇಗೆ ರಿಟರ್ನ್ ಹೋದ್ರೋ ಗೊತ್ತಿಲ್ಲ, ಅಷ್ಟರಲ್ಲಿ ನಾವು ಮನೆಗೆ ಹೋದ್ವಿ. ಫ್ರೆಂಡ್ಸ್, ಇವಾಗ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಟೂ ತೌಸಂಡ್ ಟ್ವೆಂಟಿ ಫೋರ್ ಕ್ಯಾಲೆಂಡರ್ನ ಓಪನ್ ಮಾಡ್ತಾ ಇದ್ದಾರೆ ನಮ್ಮ ಸ್ವಾಮೀಜಿಗಳು, ಹಾಗೆ ಎಲ್ಲ ಗೆಸ್ಟ್ಗಳು ಸೇರಿಬಿಟ್ಟು ಓಪನ್ ಮಾಡ್ತಾ ಇದ್ದಾರೆ two thousand twenty four calendar.
ಅವರು ಅನ್ನಕಾರ, ಇವರೇ ನಮ್ಮ ಶ್ರೀ ರಾಮಲಿಂಗೇಶ್ವರ.
ಸೊ ಹುಬ್ಬಳ್ಳಿ ಹುಡುಗಿ ನಾನು, ಬ್ಯಾಂಗ್ಳೂರಲ್ಲಿದ್ದೀನಿ ಇವಾಗ ಸದ್ಯಕ್ಕೆ. ಸೊ ಎಲ್ಲರ ಜೀವನದ ಹಾಗೆ ನಾನು ಬಹಳಷ್ಟು ಏರು ಪೇರುಗಳನ್ನ ನೋಡಿ ಇವಾಗ್ಲೂ ಜೀವನ ನೋಡ್ತಾ ಇದ್ದೀನಿ. ಸೊ ತುಂಬಾ ಖುಷಿ ಆಗ್ತಿದೆ ಈ ತರ ಆ, ವಿದ್ಯಾಸಂಸ್ಥೆಗೆ ಬಂದಾಗ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇಲ್ಲಿ ಬರೀ ಮಕ್ಕಳಲ್ಲ, ತಂದೆ ತಾಯಿಯಂದ್ರಿಗೆ ನೋಡಕ್ ಬಹಳ ಖುಷಿ ಆಗುತ್ತೆ. ಅವರ ಅವ್ರ ಮಕ್ಕಳು ಒಂದು ಡಾನ್ಸ್ ಪ್ರೋಗ್ರಾಮ್, ಅವರ ಒಂದು ಒಂದು ಝಲಕ್ ಸ್ಟೇಜ್ ಮೇಲೆ ನೋಡಕ್ಕೆ ಕಾತರದಿಂದ ಕಾಯ್ತಾ ಕೂತಿರ್ತೀರಿ ನೀವೆಲ್ಲ. So I can understand how beautiful it is. So ನನ್ನನ್ನ ಇಲ್ಲಿ.
ಕರ್ಸಿದ್ದಕ್ಕೆ ನಿಜವಾಗ್ಲೂ thank you. ಅಲ್ಲಿರೋರಿಗೆ double thank you, thank you. So ಇದೇ ರೀತಿ ನಿಮ್ಮ ಒಂದು ಪ್ರೀತಿ ಆಶೀರ್ವಾದ ಎಲ್ಲ ಇರಲಿ, ಮುಖ್ಯವಾಗಿ ನಮ್ಮ ಗುರುಗಳ ಆಶೀರ್ವಾದ ನನ್ನ ಮೇಲಿರ್ಲಿ, ನನ್ನ ಕುಟುಂಬದ ಮೇಲಿರ್ಲಿ. ಆ ಸೊ ಈ ಒಂದು ಕುಟುಂಬದ ಬಗ್ಗೆ ನಾನು ಕೇಳಿದ್ದೆ, ಬಟ್ ಇವತ್ತು ಆ, ಸಾಕ್ಷಾತ್ ಅದನ್ನ ವಿಟ್ನೆಸ್ ಮಾಡೋಕೆ ಬಹಳ ಖುಷಿ ಆಗ್ತಿದೆ. ನಾನ್ ತುಂಬಾ ಇನ್ಸ್ಪೈರ್ ಆಗಿದ್ದೀನಿ. ಸೊ ಇದೇನ್ ಇಪ್ಪತ್ತು ವರ್ಷದ ಸೇವೆ ಇದೆ, ಅದು ಆ ಇನ್ನ ಸುಮಾರು ವರ್ಷ ಹಾಗೆ ಕಂಟಿನ್ಯೂ ಆಗುತ್ತೆ ಅಂತ ಗೊತ್ತು. ಅಂಡ್ ಮುಂದೊಂದಿನ ಈ ವ- ಇದೇ ವಾರ್ಷಿಕೋತ್ಸವಕ್ಕೆ ಬಂದಾಗ ಲಕ್ಷಾಂತರ ಜನ ಲಕ್ಷಾಂತರ ಜನ ಸೇರಿದ್ರಿ ಅಂತ ನಾನು ಆಶಿಸ್ತೀನಿ. All the very best. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು ಗುರುಗಳೇ, ನನ್ನನ್ನ ಇಲ್ಲಿ ಕರೆಸ್ಕೊಂಡಿದ್ದಕ್ಕೆ. Thank you so much.
Mayuri Khyatari madam ಅವರ ಒಂದು ಸ್ಮೈಲು ನಮ್ಮ ಹುಡುಗರಿಗೆ ಬಂದಿದೆ ಐಲು. ಈ ಒಂದು ಸ್ಮೈಲ್ ಅನ್ನ ನಮ್ಮ ಹುಡುಗರು ಅವರ ಜೀವನದ ಕೊನೆಯ ಉಸಿರುವರೆಗೂ ಸಹ ಮರೆಯೋದಿಲ್ಲ. ಆ ಸ್ಮೈಲ್ ಆ ಸ್ಮೈಲ್ ಯಾವಾಗ್ಲೂ ನಮ್ಮ ವಿದ್ಯಾರ್ಥಿಗಳ ಪೋಷಕರ ಪಾಲಿಗೆ ಎವರ್ ಗ್ರೀನ್ ಸ್ಮೈಲ್ ಅಂತ ಹೇಳ್ತಾ, ನಿಮ್ಗೆ Mayuri ಕ್ಯಾತರಿ ಮೇಡಮ್ ಅವರ ಧ್ವನಿ ಎಷ್ಟು ಸುಮಧುರವಾಗಿತ್ತು, ಸಕ್ಕರೆಯ ತರ, ಬೆಲ್ಲದ ತರ, ಜೇನಿನ ತರ, ಅವೆಲ್ಲದಕ್ಕಿಂತಲೂ ಮಕರಂದವಾಗಿತ್ತು ಅಂತ ನೋಡಿದ್ರಿ. ಇಷ್ಟಕ್ಕೆ ಸಮಾಧಾನ ಆಗುತ್ತಾ? ಆಗುತ್ತಾ? ಏನ್ ಮಾಡ್ಬೇಕು? ನಿಮ್ಮೆಲ್ಲರ ಅಭಿಮಾನಿಗಳ ಕೋರಿಕೆಯ ಮೇರೆಗೆ ಮೇಡಮ್, ಲೀಲಾ ಕಾಲಿಂಗ್ ಕೃಷ್ಣ ಡಾರ್ಲಿಂಗ್.
ಕಾರ್ಯಕ್ರಮವನ್ನ ಆಸ್ವಾದಿಸಬೇಕು ಅಂತಂದೇಳಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತೇನೆ. ಈಗ Mayuri ಅವರಿಗೆ ಸನ್ಮಾನ ಕಾರ್ಯಕ್ರಮ. ಎಲ್ಲರೂ ಸಹಿತ ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ ಅವರಿಗೆ ಸನ್ಮಾನವನ್ನ ನಾವು ಕೊಡೋಣ. ಖ್ಯಾತ ಚಲನಚಿತ್ರ ನಟಿ.
ಫ್ರೆಂಡ್ಸ್, ಈಗ Mayuri mam ಮಗನ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ನೋಡಿ ಇವರೇ Mayuri mam ಅವರ ಮಗ. ಎಷ್ಟು ಕ್ಯೂಟ್ ಆಗಿದ್ದಾನಲ್ವ, ತುಂಬ ಕ್ಯೂಟ್. ಅದಕ್ಕೆ ಹೇಳೋದು ಸೆಲೆಬ್ರಿಟಿ ಮಗ ಅಂತ ಹೇಳಿ. ಎಲ್ಲರಿಗೂ ಹಾಯ್ ಮಾಡ್ತಾ ಇದ್ದಿದ್ದು, ಫೋಟೋಗೆ ಸ್ಮೈಲ್ ಕೊಡ್ತಾ ಇದ್ದಿದ್ದು ಎಲ್ಲ ಸೇಮ್ ಅವ್ರ ಅಮ್ಮನ ಥರನೇ. ಫೋಟೋಗಂತೂ ಎಷ್ಟು ಚೆನ್ನಾಗಿ ಸ್ಮೈಲ್ ಕೊಡ್ತಾ ಇದ್ದ, ಸೇಮ್ Mayuri mam ಸ್ಮೈಲ್ ಥರನೇ ಇತ್ತು. ಎಲ್ಲರ ಹತ್ರನೂ ಬರ್ತಾ ಇದ್ದ. ಬೇರೆ ಮಕ್ಕಳಾಗಿದ್ದರೆ ಅತ್ತು ಬಿಡ್ತಾಯಿದ್ವು, ಬಟ್ ಪಾಪ ಎಲ್ಲರೂ ಎತ್ಕೊಂಡು ಎತ್ಕೊಂಡು ಫೋಟೋ ತಕ್ಕೊಳ್ತಾ ಇದ್ರು. ಪಾಪ ಎಲ್ಲರ ಹತ್ರ ಹೋಗ್ತಾ ಇತ್ತು ಈ ಮಗು. ನೋಡಿ ಹಾಯ್ ಮಾಡ್ತಾ ಇದ್ದಾನೆ, ಎಷ್ಟು ಕ್ಯೂಟ್ ಅಂದರೆ ಕ್ಯೂಟ್. ನನಗಂತೂ ತುಂಬಾ ಇಷ್ಟ ಆಯಿತು. ಗುಂಡು ಗುಂಡಕ್ಕೆ ಮುದ್ದು ಮುದ್ದಾಗಿ ತುಂಬ ಕ್ಯೂಟಾಗಿದ್ದ. ಹಾಗೆ ಎಲ್ಲ ಹುಡುಗಿರ ಹತ್ರ, ಜಾಸ್ತಿ ಹುಡುಗಿರ ಹತ್ರನೇ ಹೋಗ್ತಾ ಇದ್ದ, ಜೆಂಟ್ಸ್ ಹತ್ರ ಹೋಗ್ತಾ ಇರಲಿಲ್ಲ. ನೋಡಿ ಸ್ಮೈಲ್ ನೋಡಿ, ಬೇಜಾರು ಮುಖದಲ್ಲೂ ಸ್ಮೈಲ್ ಅಂತೂ ಕೊಡ್ತಾ ಇದ್ದ ಫೋಟೋಗೆ. ಕ್ಯೂಟ್ ಅಂದರೆ ಕ್ಯೂಟ್, ಸೋ ಕ್ಯೂಟ್ ಅಲ್ವಾ. ಸೊ ಫೈನಲಿ ಫಂಕ್ಷನ್ ಮುಗೀತು. ಫ್ರೆಂಡ್ಸ್, ನಮಗಂತೂ ತುಂಬಾ ಖುಷಿ ಆಯಿತು, ತುಂಬ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀವಿ. Thank you so much friends for watching this video. Thank you.